ಯಾಕವ, ಯಾಕೆ ಮಗನೇ ಅಳೋದು ನೀನೆ? ಯಾಕೆ ಅಳೋದು ನೀನೆ? ಏ, ನೋಡ ಅಳದ ಅಳಾರ ನಮ್ಮ ಮನ್ಸರಲ್ವಾ?
ಏನು ಅಳ್ತಾ ಕೂತದಲ್ಲ, ಕುಸುಕ್ತಾ ಕುಸುಕ್ತಾ.
ಹೊಸ ಜಾಗ ಅಲ್ವಾ? ನೋಡಿಲ್ವಲ್ಲ? ಇದು ಯಾರ ಮನೆ ಅಂತ ನೋಡ್ತಾ ಇರೋದು ಇದು? ಯಾರ ಮನೆ ಇದು? ಯಾರ ಮನೆ ಅಂತ ನೋಡ್ತಾ ಇದೀಯವ? ಅಮ್ಮ ಅಮ್ಮ ಅಮ್ಮ, ಅಯ್ಯೋ ಅಯ್ಯೋ ಅಮ್ಮ ಬತ್ತಲ್ ಸುಮ್ಕಿರು, ಬತ್ತಲ್ ಸುಮ್ಕಿರವ. ಅಜ್ಜಿ, ಪಾಪುಗ ಅನ್ನ ಉಣ್ಸಕ್ಕೆ ಬಾದ ಬಾದ. ಅಯ್ಯೋ ಅಯ್ಯೋ, ಬ್ಯಾಡ ಅಂತ ಬ್ಯಾಡ, ಯಾಕೋ ಬಾದ ಅಂದಿಯೇ? ಬ್ಯಾಡ ಅಂತದಲ್ಲ, ಬ್ಯಾಡ ಅಂತದಲ್ಲ. ಊಟ ಮಾಡಕ್ಕಿಲ್ವಾ? ಊಟ ಮಾಡಕ್ಕಿಲ್ವಾ ಮಗನೇ? ಅಮ್ಮ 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 ಅಮ್ಮ. ಓ ನೋ ನಾ, ಅಯ್ಯೋ ಮಗನೇ. ತಾತ ಅಜ್ಜಿ ಕುಡಿ ಮಗಿನ, ನಾನು ಊಟ ಮಾಡಿಸ್ತೀನಿ, ಊಟ ಮಾಡಿ ಬನ್ನಿ. ಇನ್ನೊಂದು ಇವತ್ತಾಗ್ಲಿ ಸುಮ್ಕಿರವ, ಮಾಡಕ್ಕಾಯ್ತದೆ. ಅವನೆಲ್ಲ ರೀಸಾ ಅಲ್ಲ ಅವರೇ ಕಾರಿ. ಆಯ್ತು ಅಜ್ಜಿ. ಅಮ್ಮ ಅಮ್ಮ ಅಮ್ಮ. ಅಯ್ಯೋ ನನ್ನ ಕಂದ, ಅಳೋದ್ ನೋಡವ, ಅಳೋದ. ಅದಕ್ಕೆ ಒತ್ತಿಯೇ, ಅದೇ ಕತ್ತಿಯೇ?
ಸುಮ್ಮನಿರ್ ಮಗನೇ. ಓ ನೀನು ಸರಿ ಕಣಮ್ಮ, ಸುಮ್ಕಿರು, ಅಳ್ಬೇಡ ಅಳ್ಬೇಡ, ಸೋ ಸುಮ್ಕಿರು ಸುಮ್ಕಿರು, ಅಳ್ಬೇಡ ಸುಮ್ಕಿರಪ್ಪ.
ಅಮ್ಮ ಅಮ್ಮ, ಬೈಲ್ ತೊಡೆ ಮೇಕಾಕತ್ತೀನಿ.
ಮನ್ಸ್ಕಲೆ ಮನ್ಸ್ಕಲೆ, ತೊಡೆ ಮೇಕಕ್ಕ ಮನ್ಸ್ಕೊ.
ಅಲ್ಲಿ ಹೊತ್ತರ ಅಳ್ಬಾರ್ದು, ಸುಮ್ಮನಿರವ, ಅಳ್ಬಾರ್ದು. ಅಲ್ಲಿ ಯಾಕೆ ಅಳದಿದೆ? ಅಳ್ಬಾರ್ದು ಮಗನೇ. ಅಜ್ಜಿ ಕಣವ ನಾನು, ಅಜ್ಜಿ, ಮುತ್ತಜ್ಜಿ ಮುತ್ತಜ್ಜಿ, ನಿನಗೆ ಮುತ್ತಜ್ಜಿ ಆಗ್ಬೇಕು. ಹತ್ತರ ಮಗನೇ ನೀನು, ಅಳ್ಬಾರ್ದು ಅಳ್ಬಾರ್ದು. ದೂರಿ ನೈನ ದೂರಿ ಕಾದಮ್ಮ ದೂರಿ ಮಧು ದೂರಿ ಕಂದಮಗೆ ಒಡೆದೋರು ಯಾರವ್ವ? ದೂರಿ ನನ್ನೈನ ನನ್ನ ಚೇನ, ದೂರಿ ನನ್ನೈನ ನನ್ನ ಚಿನ್ನ ಮೋದುಗೆ ಒಡೆದೋರು ಯಾರಪ್ಪ? ದೂರಿ ನನ್ನೈನ ದೂರಿ ಕಂದಮುಗೆ ನನ್ನ ಚೇನ, ಅಳುವ ಕಂದನ ತುಟಿಯು ಅವಳದ ಕೋಡಿಯಂಗ, ಕುಡಿಯೊಬ್ಬ ಬೇವಿನ ಎಸಳಂಗ, ಕುಡಿಯೊಬ್ಬ ಬೇವಿನ ಎಸಳಂಗ ಕಣ್ಣೋಟ ಶಿವನ ಕಾಯಲಗು ಎಳೆದಂಗ. ದೂರಿ ನನ್ನೈನ ದೂರಿ ಕಾಂದ ಮನೆ ದೂರಿ ಮುದ್ದು ನನ್ನ ಚಿನ್ನ, ಅಳಬೇಡ ಮಲಗು ನನ್ನ ಮುದ್ದು ಬಂಗಾರ, ಅಳಬೇಡ ಮಲಗು ಚಿನ್ನಪ್ಪ. ಛ ಛ, ಕೊತ್ತಿ ಕೊತ್ತಿ ಬರ್ತದೆ ಕಣಪ್ಪ. ಗುಮ್ಮಡ ಗುಮ್ಮಡ ಬರ್ತದೆ, ಹೊತ್ಕೊಂಡೋಯ್ತದೆ. ಮನಿಕೋ ಮನಿಕೋ, ಅಳ್ಬೇಡ, ಮನಿಕೋ ಮಗನೇ, ಅಳ್ಬೇಡ್ದು. ಗುಮ್ಮಡ ಗುಮ್ಮಡ ಬಂದ್ಬಿಡ್ತದೆ, ಹೊತ್ಕೊ ಹೊಂಟೋಯ್ತದೆ ನೋಡು. ಹತ್ರ ನೀನು ಸುಮ್ಮನೆ ಪಚ್ ಪಚ್ ಅಲ್ಲಿ. ಛ ಛ ಛ. ಓ, ಮನೆ ಕಣಕನವ ಒಂದು ಹೊತ್ತಿದನವೇ ಒಸಿ ಹತ್ನ.
ಅಯ್ಯೋ, ತಾಯಿ ಮುಂದೆ ಮಕ್ಳಲ್ವಲೇ ಪಾಪ, ಇನ್ನೇನು ಛೇ, ಪಟ್ಟು ಹೊಡಿತದ ಹಂಗೆ ಕಣವ.
ಅಯ್ಯೋ ಹೋಗ್ ಮರೆಯ, ಚಿಂದಂತ ಜೀವನ ತಗೊಂಡೋಗ ಹಾಳು ಮಾಡ್ಕೊತ್ತಲ್ಲ ಬಾಯಲ್ಲಿ ಹಿಟ್ಟಾಕ.
ಅಜ್ಜಿ, ಓ ಮನ್ಗನೆಲ್ಲ ಮನ್ಸುವೆ ಕೊಡು, ಎತ್ಕೊಂಡು ಹೋಗಿ ಮನ್ಸ್ಕೊಡ್ತೀನಿ.
ಅದು ಸುಮ್ಕಿರಿ, ಇನ್ನು ಮನೆ ಕಳ್ಳಿ, ಆಮೇಲೆ ಎತ್ ಮನ್ಸಕತ್ತದೆ, ಕೂತ್ಕೋ. ಏನಂದ್ರಲ್ಲ ಡಾಕ್ಟ್ರ್ ಮಾತಾಡಿಸ್ತಾ?
ಅದೇ ಇದು ಟೈಫಾಯ್ಡ್ ಆಗ್ತದೆ, ಬ್ಲಡ್ ಒಂಚೂರು ಕಮ್ಮಿ ಆಗಿದ್ದದಂತೆ. ಅದು ಸಿ ನಾರ್ಮಲ್ ಬಂದಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಅಂದರು.
ಮಾತಾಡಲ್ಲ ನಿಮ್ಮವ್ವ?
ಇಲ್ಲ, ಮನ್ಗಿತ್ತು ಆಗ್ತಾನೆ. ನಾವು ಹೋಗೋದಕ್ಕೆ ಇಂಜೆಕ್ಷನ್ ಹಾಕಿದ್ರಂತೆ. ಒಂದು ಇದು ಬಂದು ಮನ್ಬಿಟ್ಟಿತ್ತು. ಅಕ್ಕಿ ಹೇಳ್ಸಕ್ಕೆ ಹೋಗಿಲ್ಲ, ಮನೆ ಕಳ್ಳಿ ಅಂದ್ಬಿಟ್ಟು ಮನ್ಗಿತ್ತು. ಇನ್ನು ಟ್ರೈನ್ ಟೈಮ್ ಆಗ್ತದೆ ಅನ್ಕೊಂಡು ಜಾಸ್ತಿ ಹೊತ್ತು ಇರೋಕ್ಕೆ ಆಗಿಲ್ಲ, ಒಂದು 10 ನಿಮಿಷ ಇದ್ದೆ ಅಷ್ಟೇ. ಇನ್ನು ಲೇಟ್ ಆಗ್ತದೆ ಅಂದ್ಬಿಟ್ಟು ಬಂದೆ. ಹಂಗುವೆ ಮುಗಿನ ಕಳ್ಸೋಕ್ಕಿಂತ ಮುಂದೆ ನೋಡ್ತಿದ್ಲು, ಕಾರ್ಕ ಬಂದೆ.
ಅಲ್ಲೈತಂತ ಹಾಸ್ಪಿಟ್ಲಲ್ಲಿ ಅವತ್ತಿಂದನವೇ?
ಹ್ಞೂ, ಇನ್ನೆಲ್ಲಿದ್ದದು, ಅಲ್ಲೇ ಇದ್ದಿದ್ದು. ಇನ್ಯಾರು ನೋಡ್ಕೊಂಡಾರಲ್ಲಿ ಯಾರಿದ್ದಾರು?
ಅವನೆಲ್ಲಿದ್ದಾನಂತ ಗಂಡ?
ಎಲ್ಲಿದ್ದಾನೋ ಕಡೆ. ಮುಗವ ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ಮುಗವ ತಗ್ಸಾಕ್ಬೇಕು ಅಂತ ಭಾಳ ಇದು ಮಾಡಿದ್ನಂತೆ. ಆಗ ಅದೇನೋ ಬಿಟ್ಬಿಟ್ಟು ಬಂದ್ಬಿಟ್ಟು ಅಂತ ಹೇಳ್ತಿಲ್ಲಪ್ಪ.
ಅಲ್ಲ, ಅಚ್ಚುಕಟ್ಟಾಗಿ ಮದುವೆ ಆಗ್ಬಿಟ್ಟು ನಿಮ್ದೇಗಿರಕ್ಕಾಯ್ತಿಲ್ವಪ್ಪ, ನೋಡಿ ಮಾಡ್ತಿತ್ತಿಲ್ಲ ನಾವು ಹೋಗಿ ಕೆಲಸ ಮಾಡ್ಕೊಂಡ್ಲಲ್ಲ.
ಹಾಂ, ಜೀವನ ಹಾಳು ಮಾಡ್ಕೋಬೇಕಲ್ಲ, ಅದಕ್ಕೆ ಕತೆ ಹೇಳು. ಏಯ್, ನನಗಂತೂ ಅಜ್ಜಿ, ನೀನು ಏನಾರ ಅನ್ಕೋ, ಅವ್ನು ನೋಡ್ಬಿಟ್ಟು ಹುಸಿ ನನಗಂದ್ರೆ ಬೇಜಾರೇ ಆಗೋಯ್ತು. ಏನು ಅಮ್ಮ ಅಲ್ಲಿ ಮನ್ಗದೆ, ಇವಳು ಮಗಿನ ಎತ್ಕೊಂಡು ಏನೋ ತಡ್ರಸ ಆಡ್ತಾ ಕುಂತವಳೆ. ಏಯ್ ಥೂ, ಯಾಕೆ ಬೇಕಾಗಿತ್ತು? ಏಯ್, ನನಗಂತೂ ಭಾಳ ಬೇಜಾರಾಗೋಯ್ತು ನನಗೆ.
ಅಲ್ಲ, ಕರ್ಕೊಂಡು ಹೋದ್ ನನ್ನ ಮಗನಿಗೆ ಜವಾಬ್ದಾರಿ ಇತ್ತಿಲ್ವಲ್ಲ ಲೋಪ ನನ್ನ ಮಗ ಅಂತ ಚೆಂಗುಲ್ ನನ್ನ ಮಗನ ನಂಬೋದ್ಲಲ್ಲ ಇವಳು. ಇವಳು ಅಂತ ಇರ್ಬೇಕು ಹೇಳು. ಲೋಪರ್ ಇವಳು ಇವಳು ಸರಿಯಾಗಿದ್ದಿದ್ರೆ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು ಜೀವನ? ಪ್ರೀತಿ ಪ್ರೇಮ ಬದನೆಕಾಯಿ ಅಂತ ಗೊತ್ತು ಗೊತ್ತಿಲ್ದ ಜಾಕೆಲವ ಹೊಂಟೋಗ್ಬಿಟ್ರೆ ಇವತ್ತು ಹೆಂಗೆ ನರ್ಕ ಮಾಡ್ಕೊಂಡು ನೋಡು. ಮಗ ಬೇರೆ ಈಗ. ಅಯ್ಯೋ ಕಣ ಕಣಪ್ಪ ತಗೆ. ಹಂಗ ಕಾಯಿಲಾಗಿದ್ದಾಳ, ಚೆನ್ನಾಗಿದ್ದಾಳೋ ಕಾಯಿಲಾಗಿದ್ದಾಳೋ?
ಏಯ್, ಮೊದ್ಲಂಗಿದ್ದಾಳ, ಕಾಯಿಲ ಕುಂತಾಳೆ ಈಗ. ಬನ್ನಿ ಅನ್ನಿಲ್ಲ ಬಪ್ಪ, ಬನ್ನಿ ಆಯಿತು, ಟೀಚರ್ ಆದಮೇಲೆ ಬನ್ನಿ ಅನ್ನುವೆ ಒಂದೇ. ಅದಕ್ಕೆ ಅಜ್ಜಿಯವರು ಬೈತಾರೆ ಹಂಗೆ ಹಿಂಗೆ ಅಂತ ಅಂತಿದ್ಲು. ಎಂತ ಬೊಯ್ಯಕ್ಕೂ ಇಲ್ಲ ಏನೂ ಇಲ್ಲ ಕತೆ. ಅಜ್ಜಿನೇ ಹೇಳಿದ್ದು, ಬಾಯಿ ಮುಚ್ಕೊ ಬನ್ನಿ ಡಿಸ್ಚಾರ್ಜ್ ಆದ್ಮೇಲೆ ಅಂತ ಅಂದಿನಿ. ಅಪ್ಪನಿಗೂ ಹೇಳ್ದೆ, ಡಿಸ್ಚಾರ್ಜ್ ಆದ್ಮೇಲೆ ಕರ್ಕೊ ಬಂದ್ಬಿಡಪ್ಪ, ಇಲ್ಲಿ ಇಲ್ಲಿ ಉಳಿಸ್ಬೇಡ ಅಂತ.
ಅಲ್ಲಿ ಬೇರೆ ಏನು ಮಾಡಕ್ಕೆ ಹಾಕು. ತಿರ್ಗಾ ಅಲ್ಲಿ ಬೇರೆ ಎಲ್ಲಿ ಬಾಡಿಗೆ ಬಕ್ಕ ಕಟ್ಕೊಂಡು ಎಲ್ಲಿ ಸತ್ತಾರಂತೆ. ಬಂದ್ಬಿಟ್ಟು ಮರುವಾದಿಂದವ ಇರೋ ಕೇಳು. ಇಲ್ಲಿ ಉಗಿಬೇಕಾಗಿತ್ತು ಚೆನ್ನಾಗಿ, ನ್ಯಾಯವಾಗಿ ಬುದ್ಧಿ ಕಲ್ತಿರು, ಯಾಕೆ ಹಿಂಗೆ ಆಗ್ಬೇಕಾಗಿತ್ತು ಇಷ್ಟಲ್ಲವ ಅಂತ. ಈಗ ಆಕಾಶ ಮದುವೆ ಆಗಿದ್ರೆ ಆಯ್ತಿತ್ತಿಲ್ವಾ? ಎಲ್ಲ ಜೀವನ ಹಾಳು ಮಾಡ್ಕೊಂಡು ಕೂತ್ಕೊಂಡ್ಲಲ್ಲ. ಹೋಗ್ಲಿ, ಓಡೋದನ್ ಕೊಟ್ಟಾರ ನ್ಯಾಯ ಬಾಳ್ತಿದ್ದಾಳ. ಹಾಂ, ಕೈಲೊಂದು ಮಗಿನ ಎತ್ಕೊಂಡು ಇವಳು ಈ ಥರವ ನರ್ಕಕ್ಕೆ ಸಿಕ್ಕಾಕೊಂಡ್ಬಿಟ್ಲಲ್ಲ, ಹೆಂಗೆ ಮಾಡೋದ್ಲ ಮಗ?
ಓ, ಏನು ಮಾಡೋದು ಏನೋ. ನನಗಂತೂ ನೀನು ಏನಾರು ಅನ್ಕೋ ಅಜ್ಜಿ, ಅವ್ಳು ನೋಡ್ಬಿಟ್ಟು ನಂಗೆ ಭಾಳ ಬೇಜಾರಾಗೋಯ್ತು ಕಣಜ್ಜಿ. ಅದಕ್ಕೆ ಡಿಸ್ಚಾರ್ಜ್ ಆದ ತಕ್ಷಣ ಬಾಯಿ ಮುಚ್ಕೊ ಬಾ, ಅಮ್ಮ ನೀವೆಲ್ಲ ಅಲ್ಲೇ ಬಂದಿರಿ, ಏನೋ ಅಜ್ಜಿನೂ ತಾತನೂ ಏನೋ ನೆಕ್ಲಕತ್ತೆ ಅಂತ ಅಂದೆ ನಾನು. ಗೊತ್ತಾಯ್ತಿಲ್ವಲ್ಲ ಮಗ, ಏನು ಜೀವನ ಮಾಡೋದು ಅಷ್ಟು ಸುಲಭವಾ? ಅಲ್ಲಿ ಆ ಸಿಟಿಲಿ ಬಾಡಿಗೆ ಮಕ್ಕ ಕಟ್ಕೊಂಡು ವನವಾಸ ಹತ್ಬೇಕು ಅನ್ನೋದು ಏನಿದದು? ಆವತ್ತೇ ಬರ್ಬೇಕಾಗಿತ್ತು ಇವರು. ತಪ್ಪಾಯ್ತು ಅನ್ಕೊ ಬಂದ್ಬಿಟ್ಟಿದ್ರೆ ಏನು ನಿಮ್ಮ ಅಮ್ಮನಿಗೇನು ಮೀಸೆ ಹೋಯ್ತಿದ್ವಾ? ಅಂತ ದುರಾಂಕಾರ ನಮ್ಮ ಅಮ್ಮನಿಗೆ ಸುಮ್ಕಿರು ಅಂತ ದುರಾಂಕಾರ ಕತೆ. ಹ್ಞೂ, ನಿಜವಾಗ್ಲೂ ನನಗೆ ಹತ್ತಿದ ಕೋಪಕ್ಕೆ ಚೆಂದಾಗಿ ಉಗ್ದಾಕ್ಬಿಡೋಣ ಅನ್ಸ್ಬಿಡ್ತು. ಏನು ಮಾಡಿರಿ, ಸುಮ್ಮನೆ ಮಾತಾಡಿ ಯಾಕೆ ಈ ಬೇಜಾರು ಮಾಡಿಸ್ಬೇಕು ಅಂದ್ಬಿಟ್ಟು ಸುಮ್ಮನೆ ಆಗೀನಿ.
ಅಯ್ಯೋ, ಮಾತಾಡೋ ಸರಿ ಅದದ ಹರಿಸ, ಮಾತಾಡೋ ಸರಿ ಅದದ? ಮಾತಾಡೋ ಸರಿ ಆದ್ರೆ ಬೇಕಾದ್ರೆ ಕುತ್ಕೊಂಡು ಎಲ್ಲವ ಬೊಯ್ಯದ ಆಡದ, ಅದು ಸರಿಯಾಗೋದಲ್ಲ. ಯಾವತ್ತಿದ್ರು ಅದು ಮುಗ್ದೋದ ಕತೆಗೆ ಅದನ್ನ ಮಾತಾಡೋ ಉಪಯೋಗ ಇಲ್ಲ. ಸರಿಯಾ? ಸುಮ್ಮನೆ ಇರು ನೀನು, ಏನು ಮಾತಾಡಕ್ಕೆ ಹೋಗ್ಬೇಡ ನೋಡಿ. ಹಿಂಗಂದ ಹಂಗಂದ ಅಂತ ಅನ್ಸ್ಕೊಬೇಡ ನೀನು. ಸುಮ್ಮನೆ ಯಾಕೆ ಅಂದ ಹೋದ ನಂಗೆ ಸುಮ್ಮನೆ ಇರು. ಬಂದರು ಅಷ್ಟೇ, ನಾನು ಏನು ಮಾತಾಡೋಕ್ಕಿಲ್ಲ. ಯಾರು ಏನು ಮಾತಾಡೋದು ಬೇಡ. ಏನೊಂದು ಬೆಂದಿ ಬಂದವ್ರೆ ಬಿಡು, ಇತ್ಕೊಂಡು ಹೋಗ್ಲಂತೆ. ಇನ್ನೇನು ಮಾಡಂಗಿದದು? ಹೋಗ್ಬಿಟ್ಟು ಅಲ್ಲೆಲ್ಲವ ಅನ್ಭವಿಸ್ಬಾರ್ದು ಅನ್ಭವಿಸು ಅಂತ ಯಾರು ಹೇಳ್ಕೊಟ್ಟಿದ್ರು ಅವ್ರಿಗೆ? ಅಂತ ಕಿರ್ಕುಳ ಯಾರಪ್ಪ ಕೊಟ್ಟಿದ್ದರು? ಅವಳೇ ಇಟ್ಟಿಕ್ಬೇಕಲ್ಲ ಅತ್ತೆಗೆ ಅಂದ್ಬಿಟ್ಟು ಹೋಗ ಓದ್ಲು, ನಂಗೆ ಇಟ್ಟಿಕ್ಬೇಕಲ್ಲ ಅಂದ್ಬಿಟ್ಟು ಅವಳು ನಾವು ಓದ್ಕೊಂಡು ದೇಶ ಸುತ್ಕೊ ಬಂದ್ಲು. ನನ್ ಕೂಡ ಚೆನ್ನಾಗಿರೋಳು, ಅವಳಿಗೆ ಕೊಟ್ಟಿತ್ತಿಲ್ವ? ಬೀಗ ಬಿಗ್ಲಸನ ಅವಳಿಗೆ ಕೊಟ್ಬಿಟ್ಟು ಮಾಡ್ಕೊಂಡು ಹೋಗೋ ಅಚ್ಚುಕಟ್ಟಾಗಿ ಅಂತ ಹೇಳ್ತಿಲ್ವ ನಾವು? ಏನೇನು ಅವಳಿಗೆ ಏನು ಅರೆ ಆಗಿತ್ತಪ್ಪ ನಿಮ್ಮ ಅವ್ವನಿಗೆ? ಏನು ಕೈ ಬಾಯಿ ನೋಡ್ತಿದ್ನ, ತಿಂತಾಳೆ ಉಣ್ತಾಳೆ ಅಂತ? ಏನಾಗಿತ್ತು? ಏನು ಅರೆ ಆಗಿತ್ತು? ಉಣ್ಕೊ ತಿನ್ಕೊಂಡಿರಕ್ಕಾಗ್ದಾನೆಯ ಬೆಣ್ಣು ಬಾಳ್ನು ಹಾಳು ಮಾಡ್ದಂಗೆ ಮಾಡಿದ್ಲು. ಹಾಕು, ಏನಾರು ಮಾಡ್ಕೊಳ್ಳಿ. ಇನ್ನು ಅದನ್ನ ಮಾತಾಡಿ ಏನು ಉಪಯೋಗ ಇಲ್ಲ ಹರಿಸ. ಸುಮ್ಮನೆ ಯಾಕೆ ಮಾತಾಡಬೇಕು? ಮಾಡು ಬಂಗವ ತಗೋ, ತಗೊಂಡೋಗ್ಲ ಅಲ್ಲಿ ಮಗಿನ ಲಾಸ್ಗೆ ಮೇಲೆ ಮನ್ಸು ಮನೆ ಕಡೆ ಕಾಲು ಚೋಗಿಟ್ಕೊಂಡು ಒಂಚೂರು ಊಟನಾರು ಮಾಡ್ತೀವಿ, ಹೊಟ್ಟೆ ಸಿಗ್ತದೆ.
ಮಗ ಊಟ ಮಾಡ್ತಾ?
ಆಗಲೇ ಒಂಚೂರು ಬಿಸಿ ಏನಾಯ್ತಲ್ಲ, ಅದಕ್ಕೆ ಒಂಚೂರು ಬೆಳೆಕಾಳು ಬೇಯ್ತಿತ್ತಲ್ಲ, ಬೇಳೆ ರಸನವೇ ಒಂದಳು ಉಪ್ಪು ಹಾಕೊಂಡು ಮಿದಿಸ್ಬಿಟ್ಟು ಒಂಚೂರು ತಿನ್ನಿಸ್ದೆ. ಒಂಚೂರು ಎಡೆ ತುತ್ತು ತಿಂತು. ತಾಯಿ ಮುಂದೆ ಮಗ ಅಲ್ವವ, ಅಮ್ಮ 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 ಅಂತ ಅಳ್ತಾ ಕೂತದೆ. ಆಮೇಲೆ ಎದ್ಮೇಲೆ ಬೇಕಾದ್ರೆ ಒಂಚೂರು ಎತ್ಕೊಂಡು ಆಚೆ ಕರ್ಕೊಂಡೋಗಿ ತಿನ್ನಿಸ್ತೀನಿ. ಕರ್ಕೊಂಡೋಗಿ ಮನ್ಸೋಗು.
ಹ್ಞೂ, ಸರಿ ಕೊಡಿ.
ಹೋಗ, ನಮ್ಮ ರೂಮಲ್ಲೇ ಮನ್ಸಪ್ಪ.
ಇರ್ಲಿ ಬಿಡಿ, ನಮ್ಮ ರೂಮಲ್ಲೇ ಮನ್ಸ್ಕತ್ತೀವಿ.
ಹೇಳ್ತಾನೆ, ನಮ್ಮ ರೂಮ ಮನ್ಸು ನೀನು ಹೋಗಲ್ ಮನ್ಸೋಗು, ಮನ್ಸ್ಕತೀವಿ.
ಅಯ್ಯೋ ಪಾಪ, ಮಗಿ ನೋಡ್ರಿ ಹೊಟ್ಟೆ ಉರಿತದೆ. ಅಲ್ಲ, ಈ ಚಿಕ್ಕ ವಯಸ್ಸಿಗೆ ತಂದೆ ಪ್ರೀತಿ ಕಳ್ಕೊಳಂಗಾಯ್ತಲ್ಲೇ.
ಏನು ಮಾಡೋಕ್ಕಾಗದಪ್ಪ, ಏನು ಮಾಡೋಕ್ಕಾಗದು ಹೇಳು? ತಂದೆ ತಾಯಿ ಜಗಳದಲ್ಲಿ ಕೂಸು ಬಡವಾಯ್ತು ನನಗೆ. ಏನು ತಪ್ಪು ಮಾಡ್ದ ಮಗಿ ಶಿಕ್ಷೆ ಏನು ಮಾಡಿಯೇ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.